ಹಾ, ಪ್ರತಿಯೊಂದು ತಂದು ಕೊಡ್ತಾರಿಲ್ಲ, ಅವ್ರ ಮಾತು ಕೇಳ್ತಿರಿಲ್ಲ, ಟೀಚರ್ ಮಾತು ಕೇಳ್ತಿರಿಲ್ಲ, ಅನ್ನಕ್ಕೆ ಬೆಲೆ ಕೊಡ್ತೀರಿ ಇಲ್ಲ. ನಮ್ಮಪ್ಪ ಆ ಕೆಲಸ ಮಾಡ್ತಾನ, ನಮ್ಮಪ್ಪ ಈ ಕೆಲಸ ಮಾಡ್ತಾನ ಅಂತ ಬಿಟ್ಟು ಬಿಡ್ಬೇಕು. ಅಪ್ಪ ಮಾಡಿದ್ರು ಎದಕ್ಕೆ ಮಾಡ್ತಾನಲ್ಲ, ಒಂದು ತುತ್ತು ಕೂಳಿಗೋಸ್ಕರ ಮಾಡೋದು. ನಾ ಬಂದದ್ದು ಅದಕ್ಕೆ. ಏನಲ್ಲ ಅರ್ಥ ನಾ ಹೇಳಿದ್ದು? ಎಂಥ ಶ್ರೀಮಂತ ಅದಾನಪ್ಪ ಅಂದ್ರೆ, MLA MP ಅದಾನಪ್ಪ ಅಂದ್ರೆ ಮೂರು ಹೊತ್ತಿಗಾಗಿನ ದುಡಿಯೋದು ಯಾವ ಮನುಷ್ಯನಾದ್ರೂ ಅಟ್ಟ. ಹಾಂ, ಅರ್ಥ? Thank you.
Sir, thanks ರೀ.
ನನಗೆ ಬರಲ್ಲ. ಒಳಗಂದ್ರೆ ಒಂದು 15 ಟಾಕೀಸ್ ಒಳಗೆ
ಹಾಂ ಹಾಂ.
ದಾವಣಗೆರೆ ಆಗೈತ್ರಿ, ಹಾವೇರಿ ಆಗೈತ್ರಿ, ಆಮ್ಯಾಗ ಅಲ್ಲೇ 8 ಟಾಕೀಸ್ನ ಐತ್ರಿ.
ಈ ಫಿಲಮಿಂದ ಸ್ಟೋರಿ ಅಂದ್ರೆ ಈಗ ತಂದೆ ತಾಯಿ ಮತ್ತು
ತಂದೆ ಮತ್ತು ಬಾಂಧವ್ಯ ಅಂದ್ರೆ ಕೆಲಸ ಯಾವ್ದನ್ನ ಮಾಡಿದ್ರೇನು ನಾವು ಹೊಟ್ಟೆಗಾಗಿನ ಮಾಡೋದು ಅಂತ.
ಪೌರ ಕಾರ್ಮಿಕರ ಬಗ್ಗೆ, ಈ ಸ್ವಚ್ಛತೆ.
ಎಸ್ ಎಸ್ ಅಂದ್ರೆ ಒಬ್ಬರು ಟೀಚರ್ಸ್ ಇರ್ತಾರೆ, ಒಬ್ಬರು ತಹಸೀಲ್ದಾರ್ ಮಕ್ಳು ಇರ್ತಾರೆ, ಒಬ್ಬರು ವಕೀಲ ಮಕ್ಳು ಇರ್ತಾರೆ.